ಹುಳಿಯಾರು ಕಸದ ಕಗ್ಗಂಟು. ಹೊಸದಾಗಿ ನೇಮಕವಾದ ತಹಶೀಲ್ದಾರ್ ಮಮತಾ ಅವರಿಗೆ ಬಿಗ್ ಶಾಕ್ ಕೊಟ್ಟ ಗ್ರಾಮಸ್ಥರು. ತಹಶೀಲ್ದಾರ್ ವಾಹನಕ್ಕೆ ಮುತ್ತಿಗೆ ಹಾಕಿದ ಜನ. ಚಿಕ್ಕನಾಯಕನಹಳ್ಳಿ ಹುಳಿಯಾರು ಹೋಬಳಿಯ ಕಸ ವಿಲೇವಾರಿ ಘಟಕದ ಸಮಸ್ಯೆ ಇನ್ನೂ ಬಗೆಹರಿದಂತೆ ಕಾಣುತ್ತಿಲ್ಲ. ಹುಳಿಯಾರು ಕಸವನ್ನ ಮೇಲ್ನಳ್ಳಿಯಲ್ಲಿ ಹಾಕುವುದು ಬೇಡ ಎಂದು ತಹಶೀಲ್ದಾರ್ ವಾಹನಕ್ಕೆ ಮುತ್ತಿಗೆ ಹಾಕಿದ ಜನ ಮನವಿ ಮಾಡಿಕೊಂಡಿದ್ದಾರೆ. ಸುಮಾರು ದಿನಗಳಿಂದ ಚರ್ಚೆಗೆ ಗ್ರಾಸವಾಗಿರುವ ಹುಳಿಯಾರು ಪಟ್ಟಣ ಪಂಚಾಯಿತಿಯ ಕಸದ ವಿಲೇವಾರಿ ಘಟಕವನ್ನ ಎಚ್ ಮೇಲ್ನಳ್ಳಿ ಹತ್ತಿರ ಜಾಗ ಗುರುತಿಸಿದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಗ್ರಾಮದ ಲೆಕ್ಕಿಗರನ್ನ ಸಹ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹುಳಿಯಾರಿನಿಂದ 18 ಕಿಲೋಮೀಟರ್ ದೂರದಲ್ಲಿರುವ ಮೇಲನಹಳ್ಳಿಗೆ ಕಸ ವಿಲೇವಾರಿ ಘಟಕವನ್ನ ಮಾಡುವುದು ಬೇಡ ಎಂದು ಗ್ರಾಮಸ್ಥರು ತಹಶೀಲ್ದಾರ್ ಮಮತಾ ಅವರನ್ನ ಆಗ್ರಹಿಸಿದ್ದಾರೆ. ಸ್ಥಳಕ್ಕೆ ತಹಶೀಲ್ದಾರ್ ಮಮತಾ ಭೇಟಿ ನೀಡಿ ಗ್ರಾಮಸ್ಥರೊಂದಿಗೆ ಚರ್ಚೆ ನಡೆಸಿದ್ದಾರೆ.
ಅವ್ರು ಏನಂತ ಮಾಡಿದ್ದಾರೆ? ಮುರಾರ್ಜಿ ಮಾಡಿದ್ದಾರೆ. ಮುರಾರ್ಜಿ ಮಾಡಿದ್ದಾರೆ. ಕಸ ಹಾಕಕ್ಕೆ ಹೇಳಿಲ್ಲ. ನಮ್ಮೂರಿಗೆ ಬಂದೆಲ್ಲ ವಿಷಯ ಊರಲ್ಲಲ್ವಾ?
ಹುಲಿ ಹಿಡಿಯಕ್ ಬಂದು ಚಿರತೆ ಬಂದೈತೆ, ಚಿರತೆ ಹಿಡಿಯಕ್ ಬಂದ್ವಿ ಅಂತ ಫೈನ್ ಹಾಕ್ಸ್ಕೊಂಡವ್ರೆ. ಆಮೇಲೆ ಅಳತೆ ಮಾಡಕ್ ಬಂದಿದೀವಿ.
ಮೇಡಮ್ ಮಾರಿ ಕೆಟ್ಟ ಹೆಸರು ಬರುತ್ತೆ, ಅವ್ರನ್ನೆಲ್ಲ ಏನು ಮಾತಾಡಬೇಡ. ಆಮೇಲೆ ಹಾಂ.
ಕರ್ಕ ಅವ್ನು ಹೇಳ್ತೀನಿ.
ಮಾತಾಡಿ, ನಾನು ಸುಮ್ಮನೆ ಇರಲ್ಲ. ಯಾರು ಮಾತಾಡ್ಬೇಡ.
ಮೇಡಮ್ ಯಾವತ್ತೂ ಗಲಾಟೆ ಮಾಡಿಲ್ಲ.
ನಾನು ಹೇಳೋದು ಕೇಳಿಸ್ಕೊಳ್ಳಿ. ಸೊ ನಾನು ಅವ್ರಿಗೆ ಹೇಳ್ದೆ, ಗ್ರಾಮಸ್ಥರು ಎಲ್ಲ ಯಾರು ಕೂಡ ಕೆಟ್ಟೋರಿರಲ್ಲ, ರೈತರು ಯಾರು ಕೂಡ ಕೆಟ್ಟೋರಲ್ಲ, ಎಲ್ಲ ಒಳ್ಳೆಯವರು. ಸೊ ಹಾಗಾಗಿ ನಾನು ಜಸ್ಟ್ ಲ್ಯಾಂಡನ್ನು ನೋಡೋದಕ್ಕೆ ಅವ್ರು ನನಗೆ ಅವಕಾಶ ಕೊಡ್ತಾರೆ, ನಾನು ಲ್ಯಾಂಡ್ ನೋಡೋದಕ್ಕೆ ಅಷ್ಟೇ ನಾನು ಬಂದಿರೋದು ಅಂತ ಹೇಳಿ ನಾನು ಬರೀ ಚೀಫ್ ಆಫೀಸರ್ನ ಅಷ್ಟೇ, ಇನ್ನು ಯಾರು ಬರಬೇಡಿ ನನ್ನ ಜೊತೆ ಅಂತ ಹೇಳಿ ಚೀಫ್ ಆಫೀಸರ್ನ ನಾನು ಕರ್ಕೊಂಡು ಬಂದಿದ್ದೀನಿ.
ಚೀಫ್ ಆಫೀಸರ್ ಮುಂದೆ ಕರೀರಿ ಸ್ವಲ್ಪ.
ಕರೀರಿ ಮೇಡಮ್.
ಬನ್ನಿ, ಅವ್ರು ಇರ್ತಾರೆ. ಸೊ ಅಷ್ಟೇ, ನಾನು ಲ್ಯಾಂಡ್ ನೋಡ್ತೀನಿ.
ಸ್ವಲ್ಪ ಬೇಕು, ಸ್ವಲ್ಪ ಬೇಕು.
ಸೊ ನಿಮ್ಮದು ಸಮಸ್ಯೆ ಏನಿದೆ ಅದನ್ನ ತಾವು ಹೇಳಿ.
ಹಾಂ, ಹೇಳ ಸದಪ್ಪ.
ಇಲ್ಲ ಇಲ್ಲ, ಕರ್ಸನ ಕರ್ಸನ ಹನುಮಂತರಾಜು,
ಒಬ್ರು.
ಪರವಾಗಿಲ್ಲ, ನನ್ಗೆ ಅರ್ಥ ಆಗುತ್ತೆ, ನನ್ಗೆ ಅರ್ಥ ಆಗುತ್ತೆ.
ಹನುಮಂತರಾಜು, ಹನುಮಂತರಾಜು ಇರ ಒಂದ್ ನಿಮಿಷ, ಒಂದ್ ನಿಮಿಷ ಇರು. ನಮ್ಮನ್ನ.